ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದ ಆಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ಕ್ಷೇತ್ರಾಭಿಮಾನ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯ ಪ್ರಾಣ ದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಗುರುಗಳು ಎಲ್ಲರಿಗೂ, ರಾಯರ ಭಕ್ತರಿಗೆಲ್ಲ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ಕ್ಷೇತ್ರದಲ್ಲಿ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಆ ಕೆಲಸದಲ್ಲೇ ನಾವು ಗುರುಗಳನ್ನು ನೆನೆಸ್ಕೊಂಡು ಮಾಡ್ತೀರಿ. ಗುರುಗಳು ನಾವು ಎಷ್ಟೋ ದಿನಗಳಿಂದ ನಾವು ಮಾಡ್ತಾನೇ ಇದ್ದೀರಿ. ಒಂದು ವರ್ಷ ಆಯ್ತು, ಆರು ತಿಂಗಳು, ಮೂರು ತಿಂಗಳಾಯ್ತು, ಏನು ಕೆಲಸಗಳು ಮಾಡಿದ್ರು ಕೆಲಸನೇ ಆಗ್ತಾ ಇಲ್ಲ. ರಾಯರ ಸೇವೆ ಮಾಡ್ತಾ ಇದ್ದೀರಿ, ರಾಯರ ಸೇವೆ ಮಾಡೋದು ರಾಯರು ಯಾಕೋ ನಮ್ಗೆ ಇನ್ನೂ ಅನುಗ್ರಹನೇ ಮಾಡಿಲ್ಲ ಅಂತಕ್ಕಂಥದ್ದು ಬಹಳ ಜನಗಳಲ್ಲಿ ಇದೊಂದು ಚಿಕ್ಕದಾಗಿ ಸಮಸ್ಯೆಗಳಾಗ್ಬಿಟ್ಟಿದೆ. ಮತ್ತೆ ಮನೆಯಲ್ಲಿ ಯಾವುದೇ ಯಾವುದೇ ಸಮಸ್ಯೆಗಳು ಬರುತ್ತೆ, ರಾಯರ ಪೂಜೆ ಮಾಡೋದು ಸಮಸ್ಯೆನೇ ಆಗ್ತಾ ಇದೆ ಅಂತ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾಮಿಟಿಗಳೆಲ್ಲ ಬಂದಿದೆ. ರಾಯರನ್ನ ವಿಶೇಷವಾಗಿ ನಾವು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಒಂದು ಅಂಗಡಿ ಇಟ್ಟಿರ್ತೀರ, ಆ ಅಂಗಡಿಗೆ ವ್ಯಾಪಾರ ಆಗ್ತಾ ಇರುತ್ತೆ, ಅನ್ಎಕ್ಸ್ಪೆಕ್ಟೆಡ್ ವ್ಯಾಪಾರ ನಿಂತೋಗುತ್ತೆ. ನಾವು ರಾಯರ ಮೇಲೆ ಹಾಕಿ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತೀರಿ, ರಾಯರ ಸೇವೆ ಮಾಡ್ತೀರಿ, ರಾಯರ ಯಾಕಿಂದ ಅನುಗ್ರಹ ಮಾಡ್ತಾ ಇಲ್ಲ ಅಂತ ನೀವು ಕೇಳ್ತಾ ಇದ್ದೀರಾ. ಆದರೆ ನಾವು ಹೇಳೋದೇನಪ್ಪ, ರಾಯರಲ್ಲಿ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತ. ನಾವು ಪ್ರತಿದಿನ ರಾಯರ ಪೂಜೆಯನ್ನು ಮಾಡ್ತಾನೆ ಇರ್ತೀವಿ. ಆ ರಾಯರ ಪೂಜೆಯನ್ನು ಮಾಡಬೇಕಾದ್ರೆ Rayaru ಯಾವುದೋ ರೀತಿಯಲ್ಲಿ ದೊಡ್ಡ ದೊಡ್ಡ ಗಂಡಾಂತರಗಳಿರುತ್ತೆ, ಆ ಗಂಡಾಂತರಗಳೆಲ್ಲ ಪರಿಹಾರ ಮಾಡ್ತಕ್ಕಂಥ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಆ ರಾಯರ ಸೇವೆಯನ್ನು ಮಾಡಿದಕ್ಕೋಸ್ಕರವಾಗಿ ಈ ದಿನ ಈ ಜನ್ಮವನ್ನು ಕೊಟ್ಟಿದ್ದಾನೆ. ಇಷ್ಟು ದಿವಸ ನಮ್ಮನ್ನು ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತನ್ನು ಕೊಡ್ಕೊಂಡು ಬರ್ತಾನೆ ಇದ್ದಾನೆ. ಆದರೆ ವ್ಯಾಪಾರದ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ವ್ಯಾಪಾರ ಆಗತ್ತೆ, ಆಗಲ್ಲ ಅಂತಲ್ಲ, ಒಂದೊಂದು ದಿವಸ ಒಂದೊಂದು ರೀತಿಯಲ್ಲಿ ಆಗ್ತಕ್ಕಂಥ ಭಾಗ್ಯನೂ ಇರುತ್ತೆ. ಆದರೆ ರಾಯರ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ಅದ್ರಲ್ಲೇನೋ ಒಂದು ಚೂರು ವ್ಯತ್ಯಾಸ ಇರುತ್ತೆ. ಆ ವ್ಯತ್ಯಾಸವನ್ನು ಸರಿಪಡಿಸ್ಕೊಂಡಾಗ ನಿಮಗೆ ರಾಯರ ಅನುಗ್ರಹವನ್ನು ಮಾಡೇ ಮಾಡ್ತಾರೆ, ಅದು ಸಂಶಯನೇ ಇಲ್ಲ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳ ಸೇವೆ ಹೇಗಿರ್ಬೇಕಪ್ಪ ಅಂತಂದ್ರೆ ಮೂರೇ ಮೂರು ದಿನ ಸೇವೆ ಮಾಡಬೇಕು ಅಂತ ಹೇಳ್ತಾರೆ Rayaru. ಮೂರು ದಿನಗಳಲ್ಲಿ ಸೇವೆ ಮಾಡಿದಾಗ ಆ ಮೂರು ದಿನದಲ್ಲೇ ರಾಘವೇಂದ್ರ ಸ್ವಾಮಿಗಳ ಸ್ವಪ್ನದಲ್ಲಿ ಬಂದು, ಆ ಸ್ವಪ್ನ ದೃಷ್ಟಿಯಲ್ಲಿ ಬಂದು ಯಾವ ರೀತಿ ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಒಬ್ಬ ಬ್ರಾಹ್ಮಣ ರೀತಿಯಲ್ಲಿ ಬರ್ಬೋದು, ರಾಯರ brundavana ಕಾಣ್ಬೋದು, ಇಲ್ಲ mantralaya ಕ್ಷೇತ್ರ ಕಾಣ್ಬೋದು, ಬೇರೆ ಬೇರೆ ಕ್ಷೇತ್ರಗಳು ಕಾಣ್ಬೋದು. ಯಾವುದೋ ರೀತಿಯಲ್ಲಿ ಬಂದು Rayaru ನಿಮ್ಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ವ್ಯಾಪಾರ ಅಲ್ಲ, ಬೇರೆ ರೀತಿ ಯಾವುದೇ ಒಂದು ಪೂಜೆಯನ್ನು ಮಾಡ್ಬೋದು, ಏನೇ ಒಂದು ಉದ್ಯೋಗದಲ್ಲಾಗ್ಬೋದು, ಮದುವೆ ಸಮಸ್ಯೆಗಳಾಗ್ಬೋದು, ಬೇರೆ ಬೇರೆ ಸಮಸ್ಯೆಗಳಾಗ್ಬೋದು. ಯಾವುದೇ ಸಮಸ್ಯೆಯಲ್ಲಿ ಮಾಡಿದಾಗ ಈ ಸಮಸ್ಯೆಯನ್ನ ಪರಿಹಾರ ಮಾಡ್ತಕ್ಕಂಥವ್ರೇ ರಾಘವೇಂದ್ರ ಸ್ವಾಮಿಗಳು. ಆದರೆ ನೀವು ಮೂರು ದಿನ ಸೇವೆಯನ್ನ ಮಾಡ್ತೀರಲ್ಲ, ಆ ಮಾಡಿದ ಒಂದು ಫಲ ಹೇಗಿರ್ಬೇಕಪ್ಪ ಅಂತಂದ್ರೆ, ಪ್ರತಿದಿನ ಬೆಳಗ್ಗೆ ಎದ್ದು ನಾವು ಒಂದು ಕಾಯನ್ನು ತೆಗೆದುಕೊಂಡು, ಒಂದು ತೆಂಗಿನಕಾಯನ್ನು ತಗೊಂಡು, ಆ ತೆಂಗಿನಕಾಯಲ್ಲಿ ಮಂತ್ರದಿಂದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತೇಳಿ ಈ ಮಂತ್ರವನ್ನ ಪಠಣೆಯನ್ನ ಮಾಡಿ ನಾವು ಸಂಕಲ್ಪವನ್ನು ಮಾಡ್ಕೊಬೇಕು. ಸಂಕಲ್ಪ ಅಂದ್ರೆ ಏನು? ಶುಭ ನಕ್ಷತ್ರ, ಶುಭ ಯೋಗ, ಶುಭ ಕರ್ಣ ಇವಾಂಗುಣ ವಿಶೇಷ ನಿಷ್ಠಾಯಾಮ್ ಶುಭದಿತೋ ಭಾರತೀಯ ಋಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ವೆಂಕಟೇಶ್ವರ, ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಗ್ರಾಮದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ಪ್ರಾರ್ಥನೆ ಮಾಡಿಕೊಂಡು, ಗುರುಗಳೇ ಈ ಸೇವೆಯನ್ನು ನಾನು ಮಾಡ್ತಾ ಇದ್ದೀನಿ, ನಾನು ನಾನು ಮಾಡ್ತಾ ಇಲ್ಲ, ನೀವು ನಿಂತು ಮಾಡಿಸ್ತಾ ಇದ್ದೀರಾ. ಈ ಸೇವೆಯಲ್ಲಿ ನಮ್ಮ ಒಂದು ಸಂಕಲ್ಪ ಪೂರ್ವಕವಾಗಿ ಮಾಡ್ತಕ್ಕಂಥ ಒಂದು ಮದುವೆ ಆಗದೆ ಇರ್ತಕ್ಕಂಥವ್ರಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಇರ್ತಕ್ಕಂಥವ್ರಾಗ್ಬೋದು, ಆ ಪ್ರತಿಯೊಬ್ಬರನ್ನು ಸಂಕಲ್ಪವನ್ನು ಮಾಡಿ ಮೂರು ದಿನಗಳ ಕಾಲ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪ್ರತಿಯೊಬ್ಬರೂ ರಾಯರಿಗೆ ಪ್ರದಕ್ಷಿಣೆಯ ನಮಸ್ಕಾರವನ್ನು ಮಾಡಿ. ಬೇರೆ ದುಡ್ಡು ಕಾಸು ಏನು ಕೇಳಲ್ಲ ಅವರು. ಏನ್ ಕೇಳ್ತಾರೆ ಅವ್ರು, ಏನ್ ಬೇಕು ಅವ್ರಿಗೆ? ಯಾಕೆಂದ್ರೆ ಅವರು ಸಾಕ್ಷಾತ್ ಗುರುಗಳು brundavana ದಲ್ಲಿ ಶರೀರ ಅಶರೀರವಾಗಿ ಕುಂತಿ ಕೂಳ್ ಕೂತ್ ಕೂತ್ಕೊಂಡಿದ್ದಾರೆ ಅವರು. ಏಳ್ನೂರು ವರ್ಷಗಳ ಆಯುಸ್ಸು ಅವರಿಗೆ. ಪ್ರತಿಯೊಬ್ಬರನ್ನೂ ಉದ್ಧಾರ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಸನ್ಯಾಸಿಗಳಿಗೆ ಏನು ಬೇಡ ಅಂತ ಅವ್ರಿಗೆ ಕಾಮ, ಕ್ರೋಧ, ಲೋಭ, ಮೋ, ಮಹಾ ಮದಮಾತ್ಸರಗಳೆಲ್ಲ ಬಿಟ್ಟಿರ್ತಕ್ಕಂಥವ್ರು ಅವರು. ಅಂತ ಗುರುಗಳು ಪ್ರತಿಯೊಬ್ಬರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಅವರು ಅಲ್ವಾ? ಅದಕ್ಕೋಸ್ಕರವಾಗಿ ಈ ರಾಯರಿಗೆ ಸೇವೆಯನ್ನು ಮಾಡ್ಬೇಕಾದ್ರೆ ತೆಂಗಿನಕಾಯಿ ಇಟ್ಕೊಂಡು ಪ್ರದಕ್ಷಿಣೆಯನ್ನ ಮಾಡ್ಬೇಕಂತೆ. ಪ್ರದಕ್ಷಿಣೆಯನ್ನು ಮಾಡಿ, ಹೂವ ಇರೋದೇ ಇಲ್ಲ. ಕೆಲವು ಜನ ಅದು ಕಾಮೆಂಟ್ ಮಾಡಿದ್ದೀರಾ, ನಾವು ಅಷ್ಟೊಂದು ಕಷ್ಟ ಬಿದ್ದು ರಾಯರ ಸೇವೆ ಮಾಡಿ ಹೂವನೇ ಇಲ್ಲ, ನಾವು ಹೂವ ತಂದು ಸಾಲ ಮಾಡಿ ಹೂವ ತಂದೆ ಅಂತ ಹೇಳ್ತಾರೆ. ಸಾಲ ಮಾಡಿ ಹೂವ ತಗೊಂಬ ಅಂತ ಹೇಳ್ತಾರೆ Rayaru. ಏನು ಬೇಡ, ಒಂದು ದೊಡ್ಡ ತುಳಸಿಯನ್ನಿಟ್ಟು ತುಳಸಿಯನ್ನಿಟ್ಟು ಪೂಜೆಯನ್ನು ಮಾಡಿ ರಾಯರಿಗೆ ಪ್ರದಕ್ಷಿಣೆಯನ್ನು ಮಾಡಿ, ತುಪ್ಪ ದೀಪವನ್ನು ಹಚ್ಚಿ, ಆಗಲ್ಲ ಎಣ್ಣೆ ದೀಪವನ್ನು ಹಚ್ಚಿ, ನಿಮ್ಗೆ ಅದು ಆಗಲ್ಲ ಅಂತ ಹೇಳಿದ್ರೆ ರಾಯರ ಹತ್ರ ಏನು ಮಾಡಕ್ಕೆ ಆಗಲ್ಲ ಅಂತ ಪ್ರತಿ ನಮಸ್ಕಾರವನ್ನು ಮಾಡಿ, ಅದರಿಂದಲೂ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವ ಯಾವ ಸಮಸ್ಯೆಗಳಿರುತ್ತೆ ಆ ಸಮಸ್ಯೆಯನ್ನ ಆ ತೆಂಗಿನಕಾಯಲ್ಲಿ ಇಟ್ಕೊಂಡು ರಾಯರ ಮುಂದೆ ಹೇಳಿ, ಆ ಗುರುಗಳೇ ನೀವೇ ಉದ್ಧಾರ ಮಾಡ್ಬೇಕು ಅಂತೇಳಿ ನಮಸ್ಕಾರವನ್ನು ಮಾಡಿದಾಗ ನಿಮಗೆ Rayaru ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದರ ಸಂಶಯನೇ ಇಲ್ಲ ಅಂತಾರೆ, ಸಂಶಯ ಅಂತಾರೆ Rayaru. ಅದರಲ್ಲಿ ರಾಘವೇಂದ್ರ ಸ್ವಾಮಿಗಳು ಇದೆಲ್ಲ ಯಾಕೆ ಹೇಳ್ತಾರೆ, ಈ ಮಾತುಗಳು ಯಾಕೆ ಬರುತ್ತೆ ಅಂತಂದ್ರೆ, ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ಅವ್ರು ವೆಂಕಟನಾಥ ಆಗಿದ್ರು. ಆಗ ವಿಶೇಷವಾಗಿ ಮದುವೆ ಆಗಿತ್ತು, ಎಲ್ಲ ಆಗಿತ್ತು. ಆಗ ರಾಘವೇಂದ್ರ ಸ್ವಾಮಿ brundavana ತಗೊಳಕ್ಕಿಂತ ಮುಂಚೆ ಹದಿನಾಲ್ಕು ವರ್ಷಗಳ ಕಾಲ ವಿಶೇಷವಾಗಿ ಅವರು ಅಷ್ಟೊಂದು ಕಷ್ಟ ಬಿದ್ರು. ಒಂದು ತೊಟ್ಟು ನೀರು ಕುಡಿಯೋಕ್ಕೂ ಬಹಳ ತೊಂದರೆ ಆಗ್ಬಿಡ್ತು ಕೊನೆ ಕೊನೆಯಲ್ಲಿ ಅವ್ರಿಗೆ. ಲೋಟನೇ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟ. ಆ Rayaru ಕೇಳಿದ್ರಂತೆ, ಆ ಹೆಂಡತಿಗೆ ಹೇಳಿದ್ರು Rayaru ಸರಸ್ವತಿ ದೇವಿಗೆ, ಅಲ್ಲೇ ನಾವು ಇಷ್ಟೊಂದು ಬಡತನ ಇದ್ರು ಆ ನೀರು ಕುಡಿಯೋ ಲೋಟನು ಕಳ್ತನ ಮಾಡ್ಕೊಂಡು ಹೋಗಿದ್ದಾನೆ ಅವನು ಅಂತಂದ್ರೆ ಅವನು ನನಗಿಂತ ಇಷ್ಟು ಬಡತನ ಇರುತ್ತೆ ಅವನಿಗೆ ಅಂತ ಹೇಳಿದ್ರಂತೆ Rayaru. ಅದಕ್ಕೆ ಅಂತ ಮಹಾನುಭಾವರು ಗುರುಗಳಲ್ವಾ. ಅದರಿಂದ ಆ ರಾಯರಿಗೆ ಅಷ್ಟೊಂದು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು. ಆಗ ಇದೆಲ್ಲ ಕಷ್ಟಗಳು ಬರುತ್ತೆ. ಆ ಕಷ್ಟವನ್ನ ನಾವು ಒಳ್ಳೆ ರೀತಿಯಲ್ಲಿ ತಗೊಂಡು, ಒಳ್ಳೆ ಜ್ಞಾನದಲ್ಲಿ ತಗೊಂಡು, ಭಗವಂತ ಎಷ್ಟು ಕಷ್ಟ ಕೊಟ್ಟೆ ಕೊಡು ನನಗೆ, ಆದ್ರೆ ನಿನ್ ಸೇವೆ ಮಾಡ ಮಾ ನಿನ್ ಸೇವೆ ಮಾಡ್ತಕ್ಕಂಥ ಭಾಗ್ಯವನ್ನ ಯಾವಾಗಲೂ ಕೊಡೋ. ಆ ಸೇವೆಯಿಂದ ಈ ಜನ್ಮ ನಮ್ಮ ತಾಯಿ ತಂದೆ ಗರ್ಭದಲ್ಲಿ ಬಂದಿದ್ದಕ್ಕೋಸ್ಕರವಾಗಿ ಈ ಜನ್ಮ ಕೊಟ್ಟಿದ್ಯಾ, ಮನುಷ್ಯ ಜನ್ಮ, ಆ ಜನ್ಮ ಕೊಟ್ಟಿದ್ದಕ್ಕೋಸ್ಕರ ಸಾರ್ಥಕ ಪಡ್ಕೊಂತಿರೋ ಅಂದಾಗ ಆ ಗುರುಗಳು ತಕ್ಷಣ ಅನುಗ್ರಹ ಮಾಡ್ಬಿಡ್ತಾರಂತವ್ರು. ಯಾಕಂದ್ರೆ ಇವೆಲ್ಲ ಕಷ್ಟ ಬೇಕು. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ, ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರು ಪಾಂಡುರಂಗ, ನೆರೆ ನಂಬಿದೆ ಮಧೃದಯ ಮಂಟಪದೊಳು ಪರಿಶೋಧಿಸುವೆನು ಪಾಂಡುರಂಗ, ಶರಣ ಜನರು ಸಂಸಾರ ಭವ ಭಯ. ಇಂಥ ಮಹಾನುಭಾವರು ಇವರೆಲ್ಲ, ಇಂಥ ಮಹಾನುಭಾವರು, ಇಂಥವೆಲ್ಲ ಕಷ್ಟ ಬರುತ್ತೆ, ಸುಖ ದುಃಖ ಎಲ್ಲವೂ ಕೊಡ್ತಕ್ಕಂಥವನು. ಅದಕ್ಕೋಸ್ಕರವಾಗಿ ಈ ಕಷ್ಟದಲ್ಲೂ ಭಗವಂತನ ಸೇವೆ ಮಾಡಿದಾಗ ಆ ಭಗವಂತ ಏನ್ ಮಾಡ್ತಾನೆ, ನಮ್ಮನ್ನ ಯಾವುದೇ ರೀತಿಯಲ್ಲೂ ಮೋಸ ಮಾಡಲಂತೆ. ಕೆಲವಾರು ತಿಂಗಳು ಕೊಟ್ಟಾಗ ಇವತ್ತಿನ ದಿವಸ ರಾಘವೇಂದ್ರ ಸ್ವಾಮಿಗೆ ಅಷ್ಟು ಕಷ್ಟ ಇದ್ರು ಇವತ್ತು ರಾಯರ ಹೆಸರೇಳಿ ಎಷ್ಟು ಜನ ವಿಶೇಷವಾಗಿ ಎಷ್ಟು ಬ್ರಾಹ್ಮಣರಾಗ್ಬೋದು, ಬೇರೆ ಬೇರೆ ಜನ ಆಗ್ಬೋದು, ರಾಯರ ಹೆಸರೇಳಿ ಎಷ್ಟು ಜನ ಮುಂದೆ ಬಂದಿಯಾರಲ್ವ. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳು ಇಂಥ ಕಷ್ಟ ಕೊಟ್ಟರು ಆ ಸುಖವನ್ನು ಕೊಟ್ಟೇ ಕೊಡ್ತಾರೆ. ಅದಕ್ಕೋಸ್ಕರವಾಗಿ ಆ ಸುಖ ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ. ರಾಯರ ಸೇವೆಯನ್ನು ಮಾಡಿ ಪ್ರತಿದಿನ ಮೂರು ದಿನಗಳ ಕಾಲ ತೆಂಗಿನಕಾಯಿ ಇಟ್ಕೊಂಡು ನಮಸ್ಕಾರವನ್ನು ಮಾಡಿ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಮಾಡಿ, ಆಗಲಿಲ್ಲ ಅಂದ್ರೆ ಬೆಳಗ್ಗೆ ಸಾಯಂಕಾಲ ಮಾಡಿ. ಈ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆ ರಾತ್ರಿ ಸ್ವಪ್ನ ಮೂರು ದಿನಗಳ ನಂತರದಲ್ಲಿ ಸ್ವಪ್ನದಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳು ನಿಮ್ಗೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅವರು Rayaru ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ. ಅದನ್ನ ಸಂಶಯ ಅಂತ ಹೇಳ್ತಾರೆ, ನಾ ಸಂಶಯ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿ ಸ್ತೋತ್ರದಲ್ಲಿ. ಅದಕ್ಕೋಸ್ಕರವಾಗಿ ರಾಯರಿಗೆ ಸೇವೆಯನ್ನ ಮಾಡಬೇಕಾದ್ರೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಾಗ ಆ ಭಗವಂತ ಯಾವಾಗಲೂ ಅರಿತಾರೆ. ಅಂತಹ ನಮ್ಮ ಗುರುಗಳು.
ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರನ್ನೂ ಉದ್ಧಾರ ಮಾಡ್ತಾರೆ, ಅದನ್ನ ಸಂಶಯ ಅಂತ ಹೇಳ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಇಂತಹ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಚಾನಲ್ ಅಂತ ರಾಯರ ಶ್ರೀ ಕ್ಷೇತ್ರ ರಾಯರ ಮಠದ್ದದು. ಆ ರಾಯರೆಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಆ ಪಕ್ಷಿ ಹಾಗೆ ನೀರನ್ನು ತಗೊಂಡು ಹಾಲನ್ನು ಹಾಲನ್ನು ಬಿಟ್ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಕೃಷ್ಣ ನಿನ್ನ ಅರ್ಪಿತ ಆಗಲಪ್ಪ.
ॐ श्री राघवेन्द्राय नमः।